The Siddeshwar urban multistate bank ಉದ್ಘಾಟನೆ. ಬೀದರ್ ಜಿಲ್ಲೆಯ ಭಾಲ್ಕಿ ನಗರದಲ್ಲಿ ಇಂದು ಸಾಯಂಕಾಲ 6 ಗಂಟೆಗೆ the Siddeshwar urban multistate bank ಉದ್ಘಾಟನೆ ಮಾಡಲಾಯಿತು. ಈ ಉದ್ಘಾಟನೆಯ ದಿವ್ಯ ಸಾನ್ನಿಧ್ಯ ವಹಿಸಿದವರು ಪೂಜ್ಯರು ಶ್ರೀ ಬಸವಲಿಂಗ ಪಟ್ಟದೇವರು. ಬೀದರ್ ಜಿಲ್ಲೆಯ ಸಂಸದರಾದ ಶ್ರೀ ಸಾಗರ ಖಂಡ್ರೆ, the Siddeshwara multi state ಬ್ಯಾಂಕಿನ ಚೇರ್ಮನ್ ರಾದ ಪ್ರಶಾಂತ್ ಕಾಕ್ನಾಳೆ ಉಪಸ್ಥಿತರಿದ್ದರು.
ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಭಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ವೇದಿಕೆಯ ಮೇಲೆ ನೆರೆದಿರ್ತಕ್ಕಂತಹ ಎಲ್ಲ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಬೀದರ ಜಿಲ್ಲೆಯಲ್ಲಿ ಇತಿಹಾಸ ಯುವ ಉತ್ಸಾಹಿ ಸಹೋದರ ಶ್ರೀ ಸಾಗರ್ ಖಂಡ್ರೆ ಅವರೇ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಸಹೋದರ ಶ್ರೀ ಸುಭಾಷ್ ಶಿರೋಳಿ ಅವರೇ, ಹಾಗೆ ನಮ್ಮ ಕರೆಗೆ ಓಗೊಟ್ಟು ಬೆಂಗಳೂರಿಂದ ಇಲ್ಲಿವರೆಗೆ ಪ್ರಯಾಣವನ್ನು ಪ್ರಯಾಣಿಸಿ ಶ್ರೀ ಶರತ್ MS sir ಅವರು ಮತ್ತು ತಮ್ಮ ಆಗಮಿಸಿರ್ತಕ್ಕಂತಹ ಎಲ್ಲ ಹಿರಿಯರಿಗೂ ಕೂಡ ನಮಸ್ಕಾರಗಳು. ಹೆಜ್ಜೆಯನ್ನು ಇಂದು ನಾವು ತಗೋತಾ ಇದ್ದೀವಿ. The Siddeshwara urban multi state ಪ್ರಾರಂಭಿಸುವುದು ಉದ್ದೇಶ ಬೇರೇನೂ ಅಲ್ಲ. ಇಂಜಿನಿಯರಿಂಗ್ MTech ಪದವೀಧರ ಆದಮೇಲೆ ಎಲ್ಲೆಲ್ಲೋ ಬೆಂಗಳೂರು, ಪುಣೆ, ಮುಂಬೈ ಅಂತ ಕೆಲಸಕ್ಕೆ ನಾವು ಹೋದವರಲ್ಲಿ ನಾನೊಬ್ಬ. ಆ ಹೋಗಿ ಅಲ್ಲಿ ಕೆಲಸವನ್ನು ಪ್ರಾರಂಭಿಸಿದೆ. ಆದರೆ ನಮ್ಮ ಊರಿನ ಕಡೆ ಇದ್ದು ನಾನು ಅಲ್ಲೇನಾದರೂ ಮಾಡ್ಬೇಕನ್ನುವಂಥ ಒಂದು ಕನಸು ಮೊದಲಿಂದಲೂ ನಂದಿತ್ತು. MTech ಆದಮೇಲೆ ಸಹಜವಾಗಿ ಸಾಫ್ಟ್ವೇರ್ ಇಂದ ಈ ಕಡೆ ಬರುವಂಥ ಸಾಧ್ಯತೆಗಳು ತುಂಬ ಕಡಿಮೆ. ಆದರೂ ಸಹ ನಾನು ಪ್ರಯತ್ನ ಮಾಡಿದ್ದೀನಿ. ಅದರಲ್ಲಿ ಒಳ್ಳೇದೋ ಕೆಟ್ಟದೋ ಗೊತ್ತಿರಲಿಲ್ಲ. ಆದರೆ ಏನೋ ಒಂದು ನಾನು ಕೆಲಸಕ್ಕೆ ಮೊದಲ ಸಲ ಸೇರಿದಾಗ ಕೇವಲ ಮೊದಲು ಕೆಲಸ ಪ್ರಾರಂಭಿಸಿದ್ದು ಎಲ್ಲ ಬ್ಯಾಂಕಿಂಗ್ ಸಾಫ್ಟ್ವೇರ್ಗಳಲ್ಲಿ. ಅದರಲ್ಲಿ ವಿಶೇಷವಾಗಿ ವಿದೇಶದ ಬ್ಯಾಂಕಿಂಗ್ ಸಾಫ್ಟ್ವೇರ್ಗಳ ಮೇಲೆ ನನ್ನ ಹಿಡಿತ ಜಾಸ್ತಿ ಇತ್ತು. ಅದು ನಮ್ಮ ದೇಶದಲ್ಲಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ತೆಗೆದುಕೊಂಡಾಗ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದು ಗೊತ್ತಾಯಿತು. ಅದನ್ನ ಕಡಿಮೆ ಮಾಡಬೇಕು ಅನ್ನುವಂಥದ್ದು ಒಂದೇ ಉದ್ದೇಶದಿಂದ ನಾವು ಈ ಕ್ಷೇತ್ರಕ್ಕೆ ಬರಬೇಕು ಅನ್ನುವಂಥ ಒಂದು ಕನಸನ್ನ ನಾವು 5 ವರ್ಷಕ್ಕಿಂತ ಮೊದಲು ಕಂಡಿದ್ವಿ. ಅದಾದ್ಮೇಲೆ ಈ ಸಾಫ್ಟ್ವೇರ್ಗಳ ನಾಲೆಜಿಂದ ಸರಿಸುಮಾರು ಹೋದ ಒಂದು ವರ್ಷದಿಂದ ಸರಿಸುಮಾರು 6 ತಿಂಗಳುಗಳವರೆಗೆ ವಿವಿಧ ರಾಜ್ಯಗಳಲ್ಲಿ ಹೋಗಿ ಸರಿಸುಮಾರು 50ಕ್ಕಿಂತ ಹೆಚ್ಚು ಮೇಲ್ಪಟ್ಟು ಬೇರೆ ಬೇರೆ ಬ್ಯಾಂಕ್ಗಳು ಅಲ್ಲಿನ ಫೆಸಿಲಿಟಿ ಬಗ್ಗೆ ಏನು ನಾವೆಲ್ಲ ತಿಳಿದು ಸ್ಟಡಿ ಮಾಡಿ ಇಲ್ಲಿ ಬಂದು ಭಾಲ್ಕಿಯಲ್ಲೇ ನಾವು ಸೆಟಪ್ ಮಾಡ್ಬೇಕನ್ನುವಂಥದ್ದೊಂದು ಪ್ರಯತ್ನ ನಾವು ಪ್ರಾರಂಭಿಸಿದ್ವಿ.
ಶ್ರೀಮಠ ಧಾರೆ ಎರಿಬೇಕು, ಆ ಶ್ರೀಮಠ ನಮ್ಮ ಜನರ ಆಲೋಚನೆಗಳಿಗೆ ಸ್ಪಂದಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ನನ್ನ ಕಡೆಯಿಂದ ಆರ್ಥಿಕ ಸಾಕ್ಷರತೆಗೆ ಏನೆಲ್ಲ ಕೊಡುಗೆಯನ್ನು ನೀಡ್ಬೋದು, ಅದಕ್ಕೆ ನಾನು ಸಿದ್ಧನಿದ್ದೇನೆ ಅನ್ನೋ ಮಾತನ್ನ ನಾನು ಹೇಳ್ತೀನಿ. ಭಾಲ್ಕಿ ಶ್ರೀ ಸಾಕ್ಷರತೆಯನ್ನ ತೆಗೆದುಕೊಂಡಿದ್ದಾರೆ. ಅಂದ್ರೆ ಶಾಲಾ ಮಕ್ಕಳಿಗೆ ಈ ಹಣಕಾಸು ನಿರ್ವಹಣೆ ಮಾಡೋದು.